ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಶೀಲಾ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಭಾನುವಾರ ನಾಗರ ಅಮಾವಾಸ್ಯೆ ಆಗಿರೋದ್ರಿಂದ ದೇವ್ರ ಸಾಮಾನುಗಳನ್ನೆಲ್ಲ ಹುಣಸೆಹಣ್ಣಿಂದ ಚೆನ್ನಾಗಿ ತೊಳ್ಕೊಂಡು ಒಚ್ಚಲಿ ಸಾರಿಸಿ ಒಚ್ಚಲಿ ಪೂಜೆ ಮಾಡಿ ಅಂಗಳಕ್ಕೆ ಸಗಣಿ ರಾಡಿ ಬಳಿದು ಅಲ್ಲಿ ರಂಗೋಲಿ ಹಾಕಿದೆ. ನಂತರ ನಮ್ಮ ಮನೆ ಹತ್ರ ಒಂದೇ ಒಂದು ದಾಸವಾಳದ ಹೂ ಸಿಕ್ತು, ಅದನ್ನು ಕಿತ್ಕೊಂಡು ಬಂದು ಮತ್ತು ಬಿಲ್ಪತ್ರಿನೂ ಸಿಕ್ಕಿತ್ತು, ಹೂವಿನ ಹಾರ ತಂದಿದ್ದರು ನಮ್ಮ ಮನೆಯವರು. ಅದನ್ನೆಲ್ಲ ನೀರಿಂದ ಶುದ್ಧ ಮಾಡಿ ನಂತರ ತುಳಸಿ ಮುಂದೆ ರಂಗೋಲಿ ಹಾಕಿ ತುಳಸಿ ದೇವಿಗೆ ಪೂಜೆ ಮಾಡಿ ಮತ್ತು ದೇವ್ರ ಪೂಜೆ ಮಾಡುವಾಗ ಸ್ವಲ್ಪ ನೈವೇದ್ಯ ಮಾಡ್ತಿರ್ತೀನಿ. ಅದಕ್ಕಾಗಿ ಅಕ್ಕಿ ಹಾಲಿಂದ ಅಕ್ಕಿ ಪಾಯಸ ಮಾಡಿಕೊಂಡೆ. ಸ್ವಲ್ಪ ಬೆಲ್ಲ, ಏಲಕ್ಕಿ ಪೌಡ್ರು, ಹಾಲು, ಅಕ್ಕಿನ ಹಾಕಿ ಚೆನ್ನಾಗಿ ಕುದಿಸಿದೆ. ನೈವೇದ್ಯ ತಯಾರಾಯಿತು. ಪೂಜೆ ಎಲ್ಲ ಮಾಡಿ ಮಂಗಳಾರತಿ ಮಾಡಿದೆ. ಸರ್ವೇ ಜನ ಸುಖಿನೋ ಭವಂತು ಭಗವಂತ ಅಂತ ಕೇಳಿಕೊಂಡೆ. ಇದಾದ ನಂತರ ಸ್ವಲ್ಪ ಮನೆಗೆಲ್ಲ ಲೋಬಾನ್ ಹಾಕ್ತಿರ್ತೀನಿ ಯಾವಾಗಲೂ, ಹಾಗಾಗಿ ಮನೆ ತುಂಬ ಲೋಬಾನ್ ಹಾಕಿದೆ. ಅಮಾವಾಸ್ಯೆಗೆ ಒಂದು ಸಲ ತಪ್ಪದೆ ಲೋಬಾನ್ ಹಾಕಬೇಕು ಮನೆಗೆ ಅಂತ ಹೇಳ್ತಾರೆ ಹಿರಿಯರು. ನಾನು ವಾರದಲ್ಲಿ ಒಂದೆರಡು ದಿವಸನೂ ಹಾಕಿರ್ತೀನಿ, ಅಮಾವಾಸ್ಯೆಗೂ ತಪ್ಪದೆ ಹಾಕಿರ್ತೀನಿ. ನಮ್ಮ ಮಾವನವ್ರ ಫೋಟೋ ಪೂಜೆ ಮಾಡಿ ಈ ದಿನ ಪೂಜೆ ಮುಗಿಸ್ದೆ. ಧನ್ಯವಾದಗಳು.